ವೀಕ್ಷಕರೇ, Kannada ನಾಡಿನ ಕನ್ನಡಿಗರಾದ ನಾವು ನಮ್ಮ ಭಾಷೆಯನ್ನು ಕೇವಲ ನವೆಂಬರ್ ತಿಂಗಳಿಗಷ್ಟೇ ಸೀಮಿತ ಮಾಡಿಕೊಂಡು ಭಾಷೆ ಮೇಲಿನ ಗೌರವವನ್ನು ಗೌಣ ಮಾಡ್ತಾ ಇದ್ದೀವಾ ಅನ್ನೋ ಅನುಮಾನಗಳು ಇತ್ತೀಚೆಗೆ ಹೆಚ್ಚಾಗ್ತಾನೇ ಇದೆ. ನಾವು ಕನ್ನಡಿಗರು ನವೆಂಬರ್ ತಿಂಗಳಲ್ಲಿ ಅಷ್ಟೇ ಭಾಷಾಭಿಮಾನಿಗಳಾಗಿ ವರ್ಷದ ಉಳಿದ 11 ತಿಂಗಳು ನಿರಾಭಿಮಾನಿಗಳಾಗಿ ಬಿಡ್ತಾ ಇದ್ದೀವಾ ಅನ್ನೋ ಸಂಶಯ ಎಲ್ಲರಲ್ಲೂ ಕಾಡ್ತಾ ಇದೆ. ಸರ್ಕಾರ ಕೂಡ ರಾಜ್ಯದಲ್ಲಿ Kannada ಭಾಷೆಗೆ ಹೆಚ್ಚಿನ ಮಹತ್ವ ನೀಡಬೇಕೆಂಬ ಸುತ್ತೋಲೆಗಳನ್ನು ಹೊರಡಿಸೋದು ಬಿಟ್ಟರೆ ಮತ್ತೇನು ಮಾಡುವ ಸ್ಥಿತಿಯಲ್ಲಿಲ್ಲ. ಪರಿಸ್ಥಿತಿ ಹೀಗೆ ಮುಂದುವರೆದರೆ ಮುಂಬರುವ ದಿನಗಳಲ್ಲಿ Karnataka ದಲ್ಲಿ ಕನ್ನಡಿಗರೇ ಅಲ್ಪಸಂಖ್ಯಾತರು ಆಗಿಬಿಡುವ ಆತಂಕವಂತೂ ಇದ್ದೇ ಇದೆ. ಇಷ್ಟೆಲ್ಲ ಪೀಠಿಗೆ ಹಾಕೋಕೆ ಕಾರಣವೊಂದು ಇಲ್ಲಿದೆ. ಅದೇನು ಅನ್ನೋದನ್ನ ಮುಂದೆ ನೋಡ್ತಾ ಹೋಗಿ. ಹೌದು ವೀಕ್ಷಕರೇ, ಕಳೆದ ನವೆಂಬರ್ 25ರ ಮಂಗಳವಾರದಂದು ತುಮಕೂರು ಹೊರವಲಯದ ಕೊರಟಗೆರೆ ರಸ್ತೆ ಬಳಿಯ ಲಿಂಗಾಪುರ ಬಳಿ ಇರುವ ಅಕ್ಷಯ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅದ್ದೂರಿತನದ Kannada ರಾಜ್ಯೋತ್ಸವಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇತ್ತು. ಅತ್ತಿಂದ Kannada ಪರ ಸಂಘಟನೆಯ ಮುಖಂಡರೊಬ್ಬರಿಂದ ನಮಗೊಂದು ಮಾಹಿತಿ ಬರುತ್ತೆ. ಸರ್, ಕಾಲೇಜಿನಲ್ಲಿ ಆಡಂಬರದ Kannada ರಾಜ್ಯೋತ್ಸವಕ್ಕೆ ಸಿದ್ಧತೆ ನಡೀತಾ ಇದೆ. ಬಟ್ ಕಾಲೇಜಿಗೆ ಎಂಟ್ರಿ ಕೊಡುವ ಮುಂಭಾಗದಿಂದ ಕ್ಯಾಂಪಸ್ ಸುತ್ತ ಎಲ್ಲಾದರೂ Kannada ದ ನಾಮಫಲಕಗಳಿವೆಯೇ, ಬಂದೊಮ್ಮೆ ನೋಡಿ ಅನ್ನೋ ಮಾಹಿತಿ. ನಾನು ಕೂಡಲೇ ಸ್ಥಳಕ್ಕೆ ಹೋಗಿ ನೋಡಿದಾಗ ಅವ್ರ ಮಾತು ನಿಜ ಅನಿಸ್ಬಿಡ್ತು. ಬೇಕಾದರೆ ನೀವು ಒಮ್ಮೆ ನೋಡ್ಬಿಡಿ.
ನೋಡಿದ್ರಲ್ಲ, ಪಾಪ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೊರಳಲ್ಲಿ ಕನ್ನಡದ ಶಾಲು ಧರಿಸಿ ಖುಷಿ ಖುಷಿಯಾಗಿ ಓಡಾಡ್ತಾ ಇದ್ರು. ಅದರಲ್ಲೂ ವಿದ್ಯಾರ್ಥಿನಿಯರಂತೂ ಸೀರೆ ಉಟ್ಟು ಕನ್ನಡತನ ಮೆರೆಯಲು ಮುಂದಾಗಿದ್ರು. ಆದರೆ ಅಲ್ಲಿ ಕನ್ನಡ ಮಯವಾಗುವ ಬದಲಿಗೆ ಕನ್ನಡವೇ ಮಾಯವಾಗಿತ್ತು. ಇನ್ನು ವೇದಿಕೆ ಕಾರ್ಯಕ್ರಮದತ್ತ ತೆರಳಿದ ನಮಗೆ ಕಾಲೇಜು ಸಿಬ್ಬಂದಿ ವರ್ಗವೇ ಕುಣಿದು ಸಂಭ್ರಮಿಸುತ್ತಿದ್ದು ಕಂಡುಬಂತು. ಇನ್ನು ಆಡಿಟೋರಿಯಂನಲ್ಲಿ ಸ್ಟೂಡೆಂಟ್ಸ್ ಕಿರುಚಾಟ ಅರಿಚಾಟ ಮೆಕ್ಸಿಕೋ ಅಲೆಯಂತೆ ತೇಲ್ತಾನೆ ಇತ್ತು.
ಕೂಡ ಮಾಡುತ್ತದೆ ಪವರ್ ಇಂದ ಗೆಳೆಯರು.
ಕೆಲ ಹೊತ್ತು ಅಲ್ಲಿದ್ದ ನಾನು ಬಳಿಕ ಕಾಲೇಜು ಪ್ರಾಂಶುಪಾಲರನ್ನ ಹೊರಗೆ ಕರೆದು ಕನ್ನಡದ ನಾಮಫಲಕ ಮಾಯವಾಗಿರುವ ಬಗ್ಗೆ ಪ್ರಶ್ನೆ ಮಾಡಿದ್ವಿ. ಅವ್ರು ಏನು ಹೇಳ್ತಾರೆ ನೀವೇ ಕೇಳಿಸ್ಕೊಂಡ್ಬಿಡಿ.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಡಾಕ್ಟರ್ ಯತೀಶ್ ಅಂತ, ಪ್ರಾಂಶುಪಾಲರು, ಅಕ್ಷಯ ತಾಂತ್ರಿಕ ಮಹಾವಿದ್ಯಾಲಯ.
ಡಾಕ್ಟರ್
ನಾವಿವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇವತ್ತು 60ನೇ ವರ್ಷದ ರಾಜ್ಯೋತ್ಸವ. ಈ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ನಾವು 70 70.
ಎಷ್ಟನೇದು ಸರ್? ಓಕೆ,
ಸರ್ ಎಡಿಟ್ ಮಾಡ್ಕೊಳ್ಳಿ, ಇನ್ನೊಂದು ಸಲ ಹೇಳ.
ಹೇಳಿ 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 ಹೇಳಿ
ಅಲ್ಲ, ಮೊದಲಿಂದ ಮಾಡ್ಕೊಳ್ಳಿ ಇನ್ನೊಂದು ಸಲ.
ಹೇಳಿ ಸರ್.
ನನ್ನ ಹೆಸರು ಡಾಕ್ಟರ್ ಯತೀಶ್ ಅಂತ, ನಾನಿಲ್ಲಿ ಪ್ರಾಂಶುಪಾಲ, ಅಕ್ಷಯ ತಾಂತ್ರಿಕ ಮಹಾವಿದ್ಯಾಲಯ. ಇವತ್ತು ನಾವು ಕನ್ನಡ ರಾಜ್ಯೋತ್ಸವ 70ನೇ ವರ್ಷದ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದಕ್ಕೆ ಅತಿಥಿಯಾಗಿ ನಮಗೆ ಸುಧಾ ನರಸಿಂಹರಾಜ್ ಅವರಿದ್ದಾರೆ. ಹಾಗೆ ಪತ್ರಕರ್ತರ ಅಧ್ಯಕ್ಷರಾದಂಥ ಯೋಗೀಶ್ ಅವರು ಬಂದಿದ್ದಾರೆ ಈ ಒಂದು ಸಮಾರಂಭಕ್ಕೆ. ಇದನ್ನು ನಾವು 10:30ಗೆ ಪ್ರಾರಂಭ ಮಾಡಿದ್ವಿ. ಸೊ ಇದರಲ್ಲಿ ಗಣ್ಯರನ್ನ ನಾವು ಒಂದು ಎತ್ತಿನ ಗಾಡಿನಲ್ಲಿ ಬರವಣಿಗೆ ಮಾಡ್ಕೋ ಮೂಲಕ ಅವ್ರನ್ನ ಇಲ್ಲಿ ವೇದಿಕೆ ಮೇಲೆ ಕರೆತಂದಿದ್ವಿ. ವೇದಿಕೆಯಲ್ಲಿ ಸಮಾರಂಭ ಆದ ನಂತರ ನಾವು ನೆಕ್ಸ್ಟ್ ವಿವಿಧ ಕಾರ್ಯಕ್ರಮಗಳು, ನೃತ್ಯ ಕಲಾ ಹಾಗೆ ಬೇರೆ ಚಟುವಟಿಕೆಗಳು ವಿದ್ಯಾರ್ಥಿಗಳಿಗೆ ಇಟ್ಕೊಂಡಿದ್ವಿ.
ಕನ್ನಡತನವನ್ನು ಮೆರೀಲಿಕ್ಕೆ ಏನು ವಿಶೇಷ ಇದೆ ಸರ್?
ಕನ್ನಡತನವನ್ನು ಮೆರಲಿಕ್ಕೆ ನಾವು ಬರೀ ನವೆಂಬರ್ 1ರಲ್ಲೇ ನಾವು ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸೋದಲ್ಲ, ಪ್ರತಿನಿತ್ಯ ಎಲ್ಲಾದರೂ ಇರು ಎಂತಾದರೂ ಇರು ನಾವು ಕನ್ನಡ.
ಅಲ್ಲ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷಗಳೇನಿದೆ?
ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷ ಅಂತ ಹೇಳಿದ್ರೆ ನಾವು ಬೇರೆ ಹುಡುಗರಿಗೆ ಸ್ಪರ್ಧೆ ಒಂದು ಇಟ್ಕೊಂಡಿದ್ದೀವಿ. ಸೊ ಸ್ಪರ್ಧೆಯಲ್ಲಿ ಕನ್ನಡದ ಬಗ್ಗೆ ವಿವಿಧ ನಮಗೆ ಜ್ಞಾನಪೀಠ ಪ್ರಶಸ್ತಿ ಇರ್ಬೋದು, ಅದ್ರ ಬಗ್ಗೆ ಯಾರ್ಯಾರಿಗೆ ಬಂದಿದೆ, ಕನ್ನಡದ ಏನೇನಿದೆ ಅನ್ನೋ ಒಂದು ರಸಪ್ರಶ್ನೆನ, ಆಸುಭಾಷಣ ಪ್ರಶ್ನೆಯನ್ನು ಅಲ್ಲೇ ಕೇಳಿ ಅವರಿಗೆ ಒಂದು ಸಣ್ಣ ಒಂದು ಪ್ರಶಸ್ತಿ ಪ್ರದಾನವನ್ನು ಮಾಡ್ತಾ ಇದ್ದೀವಿ.
ಯಾರು ಇಂಜಿನಿಯರಿಂಗ್ ಸ್ಟೂಡೆಂಟ್ಸಿಗ?
ಇದು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಮಾಡೋದು.
ಓಕೆ, ಅದ್ರ ಜೊತೆಗೆ ಕನ್ನಡತನವನ್ನು ಮೆರೀಲಿಕ್ಕೆ
ಇದರ ಜೊತೆಗೆ ಕನ್ನಡತನವನ್ನು ಮರೀಲಿಕ್ಕೆ ಪ್ರಸಿದ್ಧ ನಮ್ಮ ಕನ್ನಡ ತಾರೆಯರಾದ ಸುಧಾ ನರಸಿಂಹರಾಜ್ ಅವ್ರನ್ನ ಅತಿಥಿಯಾಗಿ ಆಹ್ವಾನಿಸಿದ್ದೀವಿ. ಅವರ ಭಾಷಣವನ್ನು ಕೇಳಲಿಕ್ಕೆ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ದೀವಿ.
ಕನ್ನಡ ಪರ ಸಂಘಟನೆಗಳಿಂದ ದೂರು ಬಂತು, ಏನಂತ? ಕನ್ನಡ ರಾಜ್ಯೋತ್ಸವದಲ್ಲಿ ಅದ್ಧೂರಿತನ ಇದೆ, ಆದರೆ ಹೊರಗಿನ ಕಾಲೇಜಿನ ಬೋರ್ಡಲ್ಲಿ ಎಲ್ಲೂ ಕೂಡ ಕನ್ನಡ ಕಾಣ್ತಾ ಇಲ್ಲ, ಬರೀ ಇಂಗ್ಲೀಷ್ ಮಯ ಆಗಿದೆ ಅನ್ನೋಂಥ ದೂರು ಬಂತು. ಇದಕ್ಕೆ ಮ್ಯಾನೇಜ್ಮೆಂಟ್ ಆಗಿ, ಪ್ರಿನ್ಸಿಪಲ್ ಆಗಿ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ಆ ಥರ ಇಲ್ಲ. ಬೋರ್ಡ್ನ ನಾವು ಈಗ ಶೀಘ್ರದಲ್ಲೇ ಎಲ್ಲ ಹಾಕಿಸ್ತಾ ಇದ್ದೀವಿ ಕನ್ನಡದ ಬೋರ್ಡ್ನ. ಈಗ ಬೇರೆ ಒಂದು ಸ್ವಲ್ಪ ಅದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇರೋದ್ರಿಂದ ಸ್ವಲ್ಪ ಇದಾಗಿತ್ತು, ತಡೆಯಾಗಿತ್ತು. ಈಗ ಅದನ್ನು ನಾವು ಕನ್ನಡದಲ್ಲೂ ಬೋರ್ಡ್ಗಳನ್ನ ಹಾಕಿಸ್ತೀವಿ.
ಎಷ್ಟು ವರ್ಷ ಆಯಿತು ಸರ್ ಕಾಲೇಜಾಗಿ?
ಕಾಲೇಜಾಗಿ 16 ವರ್ಷ ಆಯಿತು.
16 ವರ್ಷದಲ್ಲಿ ಈಗ ಬೋರ್ಡ್ ಬದಲಾಯಿಸ್ತೀರಾ?
ಇಲ್ಲ, ಮೊದಲಿತ್ತು ಬೋರ್ಡು, ಅದು ಸ್ವಲ್ಪ ಕಾರಣಾಂತರದಿಂದ ಇದಾಗಿತ್ತು. ಅದು ಅಲ್ಲಿ ಬೇರೆ ಒಂದು ಬಿಲ್ಡಿಂಗ್
ಅಲ್ಲ, ನಾನು ಆರಂಭದಲ್ಲಿ ಮೇನ್ ಗೇಟಿಂದ ಒಳಗೆ ಎಲ್ಲ ಕಡೆ ನೋಡ್ಕೊಂಬಂದೆ, kannada ಮಯ ಇಲ್ಲ, ಇದು ಮಾಯ ಆಗ್ಬಿಟ್ಟಿದೆ.
ಇಲ್ಲ, ಅದನ್ನು ನಾವು ಬೋರ್ಡ್ ಹಾಕ್ಸ್ತೀವಿ ಶೀಘ್ರದಲ್ಲೇ.
ನೀವು ಕನ್ನಡಿಗರಲ್ವಾ ಸರ್ ಯತೀಶ್ ಅವರು?
ಬೋರ್ಡ್ ಕನ್ನಡಿಗರು ಹೌದು.
ಇಲ್ಲಿಯವರೇ
ಇಲ್ಲಿ ಅವರೇ, ನಾನು ಮೈಸೂರಿನವರು. ಈಗ ನಾನು ಬಂದು 2 ವರ್ಷ ಆಗಿದೆ ಕಾಲೇಜಲ್ಲಿ.
ಅಲ್ಲ, karnataka ದವರಲ್ವಾ?
karnataka ದವರೇ.
kannada ತೋರ್ಪಡಿಕೆ ಆಗ್ಬಿಡುತ್ತೆ ಸರ್ ಹಿಂಗಾದರೆ.
ಇಲ್ಲ ಇಲ್ಲ, ಕನ್ನಡದ ಬೋರ್ಡ್ ಹಾಕ್ಸ್ತೀವಿ ನಾವು ಈಗ ಶೀಘ್ರದಲ್ಲೇ.
ಯಾವಾಗ ನಿರೀಕ್ಷೆ ಮಾಡ್ಬೋದು
ಈಗ ಒಂದು ಅಲ್ಲಿ ಕನ್ಸ್ಟ್ರಕ್ಷನ್ ತಾವುಗಳು ನೋಡ್ತಾ ಇರ್ಬೋದು, ಅಲ್ಲಿ ಕಾಂಪೌಂಡ್ ಆಗ್ತಾ ಇದೆ ಅದು.
ಸರ್? ಕನ್ಸ್ಟ್ರಕ್ಷನ್ ಪ್ಲೇಸ್ ಬಿಟ್ಟು ಇಡೀ ಕಾಲೇಜ್ ಕೂಡ ಇಂಗ್ಲೀಷ್ ಮಯ. ನಾನು ನೋಡ್ಕೊಂಡು ಬಂದೇ ಕೇಳ್ತಾ ಇದ್ದೀನಿ. ಆ ಕಾರಣಕ್ಕೆ ನಾವು ಹೊರಗಡೆ ಇಂಗ್ಲೀಷ್ ಮಾಡಿ ಒಳಗೆ ಕನ್ನಡತನ ಮಾಡೋದು ನಿಮಗೆ ಸರಿ ಅನಿಸುತ್ತೆ ಒಬ್ಬ ಕನ್ನಡಿಗನಾಗಿ?
ಇಲ್ಲ, ಖಂಡಿತವಾಗ್ಲೂ ತಪ್ಪು ಅನ್ಸುತ್ತೆ. ಇದನ್ನು ನಾವು kannada ಬೋರ್ಡ್ಗಳನ್ನ ಈಗ ಶೀಘ್ರದಲ್ಲೇ ಹಾಕ್ಸ್ತೀವಿ.
ಕನ್ನಡ ಪರ ಸಂಘಟನೆಗಳೇ ಬರಬೇಕು ನಿಮ್ಮನ್ನು ಎಚ್ಚರಿಸಲಿಕ್ಕೆ.
ಇದು ಇಲ್ಲ, ಅದು ಬೇಕಾಗಿಲ್ಲ, ಅದನ್ನು ನಾವು ಈಗ ಶೀಘ್ರದಲ್ಲೇ ಹಾಕ್ಸ್ತೀವಿ.
ಕೇಳಿಸ್ಕೊಂಡ್ರಲ್ಲ ಪ್ರಾಂಶುಪಾಲರ ಮಾತು. ಆರಂಭದಲ್ಲೇ ಸಮರ್ಥನೆಗೆ ಇಳಿದ ಡಾಕ್ಟರ್ ಯತೀಶ್ ಬಳಿಕ ಹೌದು, ನಮ್ಮಿಂದ ತಪ್ಪಾಗಿದೆ, ಅದನ್ನು ಶೀಘ್ರದಲ್ಲೇ ಸರಿ ಮಾಡ್ತೀವಿ ಅನ್ನೋ ಮಾತನ್ನಾಡಿದ್ದಾರೆ. ನಾವು ಕೂಡ ಮತ್ತೆ ಆ ಕಡೆ ಹೋಗಿ ಕನ್ನಡತನ ಕೇವಲ ಭರವಸೆಗೆ ಸೀಮಿತವಾ ಅಥವಾ ಪ್ರಾಮಾಣಿಕವಾಗಿ ಆ ಕೆಲಸ ಮಾಡಿದ್ದಾರಾ ಅನ್ನೋ ರಿವ್ಯೂ ವರದಿಯನ್ನು ನಿಮ್ಮ ಮುಂದೆ ಇಡ್ತೇವೆ. ಬೇರೆಯವರು ಕನ್ನಡಕ್ಕೆ ನಿರಾಭಿಮಾನ ತೋರಿಸಿದರೆ ಬೇಸರ ಅನಿಸಲ್ಲ. ನಾವು ಕನ್ನಡಿಗರು, ಈ ಭಾಷೆ ಬಗ್ಗೆ ಈ ತಾತ್ಸಾರ ಮನೋಭಾವ ತಳೆಯೋದು ನಮ್ಮ ತಾಯಿತನಕ್ಕೆ ಮಾಡುವ ಅವಮಾನವಲ್ಲದೆ ಮತ್ತೇನೂ ಅಲ್ಲ ಬಿಡಿ.
ಜೀವ kannada, ದೇಹ kannada, ಬಾಳು kannada ನನದೆಂದು ನೀ ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸೋ ನೀನಲ್ಲ.
Bureau report, Belagere news.